ನಿಜವಾದ ನಿಖಿಲ್ಗ್ ಒಂಜಿ ಮಲ್ಲ ಹ್ಯಾಟ್ಸ್ ಆಫ್ ಪನೊಡು. ಆಯ್ ಆಯನ ಫ್ಯಾಮಿಲಿನ ಒಟ್ಟುಗು ದೊತ್ತೊಂದಿಂದು ಒಂಜಿ ಆಲ್ಬಮ್ ಸ್ಟೋರಿ ಮಲ್ತದೈತೆ. ನಿಜವಾದ ಆಯನ ಅಮ್ಮ ಅಂತೂ ಆರು ಕಣ್ಣ ನೀರು ಪಾಡ್ದಿನತ್ ಐಡ್ದಲ ಜಾಸ್ತಿ ಯಾನ್ಲ ಮುಲ್ಪ ಕಣ್ಣ ನೀರು ಪಾಡ್ದೆ. ನಿಜವಾದ್ಲ ಮಸ್ತ್ ಖುಷಿ ಆಂಡ್ ಕುಡ್ಲಡ್ ಒಂಜಿ ಇಂಚಿನ ಒಂಜಿ ಆಲ್ಬಮ್ ಬತ್ತಿನ. Really great, it's hats off Nikhil.
ಬಾರಿ ಲೈಕ್ದ Tulunadu ಸಂಸ್ಕೃತಿನ ಬಿಂಬಿಸಿನಂಚಿನ ಈ ಒಂದು ಸಾಂಗ್ ಬಾರಿ ಶೋಕ್ ಆತುಂಡು. ಬಾರಿ ಮಲ್ಲ ಬಜೆಟ್ ಬತ್ತಲೆಗ್ ತೋಜುಂಡು. ಹಾಡು ನಲ್ಲ ನಮ್ಮ ಈ Tulunadu ನಮ್ಮ ವಿಶ್ವಡೆ ಎಡ್ಡೆ ಪುದರ್ ಕನವೊಡು ಸೂಪರ್.
ಮಸ್ತ್ ಶೋಕ್ ಆತುಂಡು. ಆಕ್ಚುಲಿ ಯಾನ್ ಉಂದೆತನೆ ಒಂಜಿ ವ್ಲಾಗ್ ಮಂತ್ ಪಾಡೊಡಂದುಲ್ಲೆ. ಮೊಗಲ್ನ ಹಾರ್ಡ್ ವರ್ಕ್ ಮಾತ ಒಂಜಿ ಸ್ಕ್ರೀನ್ ಪ್ಲೇ ಆವಡ್, ಆ ಒಂಜಿ ವರ್ಕ್ ದ ಡೀಟೇಲ್ಸ್ ಮಸ್ತ್ ಇಷ್ಟ ಆಂಡ್. ಅಂಡ್ ಸಾಂಗ್ ದ ಲಿರಿಕ್ಸ್ ಆವಡ್, ಅಂಡ್ ಮಾತೆರ್ಲ ಪಿಲಿನಲ್ದಿನ ಜವನೆರ್ಲ ಶೋಕ್ ನಲ್ದೆರ್. ಅಂಡ್ ನಿಖಿಲ್ನ ಮಸ್ತ್ ಎಡ್ಡೆ ವರ್ಕ್ ಅಂಡ್ ಖುಷಿ ಅಂಡ್ ಆಲ್ the best. R ನನಾತ್ ಇಂಚಿನನೆ ಒಂಜಿ ವಿಡಿಯೋ ಸಾಂಗ್ಸ್, ಆಲ್ಬಮ್ ಸಾಂಗ್ಸ್ ಮಂತೊಂದಿಪ್ಪಡಂದೆ ಅನ್ ವಿಶ್ ಮನ್ಪೆ.
ಎಂಕ್ಲೆಗ್ ಇಲ್ಲಪ್ಪನಾಗ ಪೆಟ್ಟಾಕೊಂದಿತ್ತೀರ ಪಿಲಿ ಪಾಡುನೆಕ್. ಇಂಚಿಂತ ಜವಣೇರು ಈ ತರದ ವಿಡಿಯೋ ಮಂತಿನ ತಂದು ನೆಕ್ಸ್ಟ್ ಉಂಡತೆ ಪ್ಯಾರೆಂಟ್ಸ್ ನಕಲ್ ಅಕ್ಲೇ ಕಡ್ಪುರ್ವೇರು. ದುಮ್ ಎಂಕ್ಲೆಗ್ ಪೆಟ್ಟು ಇಲ್ಲಡ ಪಿಲಿ ಪಾಡ್ದು ಇಲ್ಲಡೆ ಪೋನ ಪೆಟ್ಟು ಊರು ಒಂದಿತ್ತೇನೆ ಗೊತ್ತಂಡೆ. ಒಂದು ಕೂಡ ಚೇಂಜ್ ಆಪುಂಡು ಮುಕುಲ್ನಂದೆ ಮಸ್ತ್ ಹುಡುಗಿಯರ್ ನಕಲು ಪ್ಯಾರೆಂಟ್ಸ್ ನಕಲೆ ಪುಷ್ ಮನ್ಪೇರು ಪೋಲೆ ಪಿಲಿ ಪಾಡ್ಲೆ ಅಂದ್. ಬಾರಿ ಶೋಕ ಆತಂಡು. ಎಂಕಲು ಒಂದು ರಿಲೀಸ್ ಆಯಿ ಕೂಡ್ಲೆ ಅವು ಆಡಿಯೋ ಬತ್ತೊಂದು ಎಂಕಲುಲ್ಲ ಒಂಜಿ ರಡ್ ಮೂಜಿ ಪಿಲಿತ ವಿಡಿಯೋ ಪಾಡುವ ಒಂದೇ ಆಡಿಯೋ ಬತ್ತೊಂದು.
ಪಿಲಿತ ಹಿನ್ನೆಲೆ ಏತೋ ಜನ ಗೊತ್ತಿಜ, ಒಲ್ತು ಸ್ಟಾರ್ಟ್ ಆಂಡ್ ಅಂತ. ಅವೇನ್ ಒಂಜಿ ಥಿಯೇಟರ್ ಬರ ಬರ್ಪವನ ರೀತಿಗೆ ಎಂಚ ನಿಗ್ಲೆ ಫೀಲ್ ಆಂಡ್ ಉಲಾಯಿಡ್?
ಅಂದ್ ಗೂಸ್ ಬಂಪ್ಸ್ ಬರ್ತದೆ ಆಕ್ಚುಲಿ.
ಗೂಸ್ ಬಂಪ್ಸ್ ಬತ್ತನೆ ಆಕ್ಚುಲಿ ಫಸ್ಟ್ ದ ಸೀನ್ ತೂವನಗ. ಅಂಡ್ ಮಸ್ತ್ ಖುಷಿ ಆಂಡ್ ಎಂಕ್. ಇಂಚಿನ ನನಾತ್ ಒಂಜಿ ಫಿಲ್ಮೇ ಮಲ್ಪಡಾರ್, ಅಂಚಿನ ಒಂಜಿ ದೇವೆರ್ ಆಶೀರ್ವಾದ ಕೊರಡಾರೆಗ್. ಇತ್ತೆ ಆಲ್ಬಮ್ ಸಾಂಗ್ ನೆಕ್ಸ್ಟ್ ಫಿಲ್ಮ್ ಮಲ್ಪಡ ಎಡ್ಡೆನ ಇಂಚಿನ ಒಂಜಿ ಎಡ್ಡೆ ಕಾನ್ಸೆಪ್ಟ್ ಪತ್ತೊಂದು. ಅಂಡ್ ಹಂಡ್ರೆಡ್ ಪರ್ಸೆಂಟ್ ಒಂದು ಹಿಟ್ ಆಪುಂಡೆ. ಎಂಕಲ್ ಮಾತೆರ್ಲ ಸಪೋರ್ಟ್ ಮನ್ಪೆ, ಎಂಕಲ ಎಂಟೈರ್ ಟೀಮ್ ಅಂಡ್ ಎನ್ನ ಮಾತೆರೆಗ್ಲ ಪನ್ಪೇನ್. ಬೊಕ ಉಂದೆತ ವಿ ಆಡಿಯೋ ನ್ಯೂಸ್ ಮಂತದ ಎಂಕಲ್ ಮಸ್ತ್ ರೀಲ್ಸ್ಲ ಮನ್ಪ.
ಈ ಕಾರ್ಯಕ್ರಮ ಭಾರಿ ಒಂಜಿ ಪೊರ್ಲುದ ಕಾರ್ಯಕ್ರಮ. ಇನಿ ಎಂಕ್ಲೆನ್ ಲೆತ್ತದು ಸನ್ಮಾನ ಮಂತದು ಇಂದು ಮಂತದು ಎಂಕ್ಲೆಗ್ ಒಂಜಿ ಶೋ ಪಿಲಿ ನಲಿಕೆದ ಒಂಜಿ ಶೋ ತೋಜಾಯೆರ್. ಭಾರಿ ಖುಷಿ ಆತುಂಡು. ಭಾರಿ ಶೋ ಭಾರಿ ಖುಷಿ ಮಾಡ ಭಾರಿ ಖುಷಿ. ಸಾಂಗ್ಸ್ಲ ಅಂಚನೆ ಭಾರಿ ಪೊರ್ಲಾದ ಸಾಂಗ್ಸ್, ಬೋಡಿತ್ತಿನ ಸಾಂಗ್ಸ್. ಉಂದು ಮೂಲತ್ ಥ್ರೋ ಔಟ್ ವರ್ಲ್ಡ್ಗೆ ಪೋವೊಡು, ವರ್ಲ್ಡ್ದ ಜನಕ್ಲೆ ಖುಷಿ ಆವೊಡು. ಇಂಚಿನ ಕಾರ್ಯಕ್ರಮ ನಾನು ಮನ್ಪೆರಲೆಜ್ಜಿ ಆ ಒಂದು ಇಂಚಿನ ಕಾರ್ಯಕ್ರಮ ಯಾನ್ ಏಪಲ ಯಾನ್ ತೂತಿಜ್ಜಿ. ಎನ್ನ ಪುದರ್ Bajilakeri Kamalaksha ಎಂದು, ಎಕ್ಸ್ ಕಾರ್ಪೊರೇಟರ್, ಕೇಸರಿ ಫ್ರೆಂಡ್ ಸರ್ಕಲ್ದ ಎಂಕಲ್ನ ಸೊನ್ಪತ್ತಾಜಿನ ವರ್ಷದ ಪಿಲಿತ ಮುಖಸ್ಥೆಯಾನು. ಅಂಚಾದ್ ಉಪ್ಪುನಗ ಭಾರಿ ಖುಷಿ ಪಂಡ ಇಂಚಿನ ಮಾಲುಗೆ ಯಾನ್ ಪೊಗ್ಗುನೆ ಫಸ್ಟ್. ಅಂಡ ಈ ಮಾಲುಡು ಆಯಿನ ಕಾರ್ಯಕ್ರಮ ಜನ್ ನನ ಕುಡ್ಲಡು ಏರ್ಲ ಮನ್ಪೆರೆಜ್ಜಿ. ಆ ಕಾರ್ಯಕ್ರಮ ನಿಕ್ಲು ಪೂರಾ ಜವನೆರ್ಲ ಒಟ್ಟು ಸೇರ್ದು ಭಾರಿ ಶ್ರಮ ಪಟ್ಟದು, ಪ್ರತಿಯೊರಿಯಲ ಭಾರಿ ಕಷ್ಟಪಟ್ಟದು ಈ ಫಂಕ್ಷನ್ ಯಶಸ್ವಿ ಮಂತಾರೆ. ಎಂಕ್ಲು ಪೂರಾ ಜ ಜನಕ್ಲ ಪರವಾದ ಸೊಲ್ಮೆ ಸಂದವೆ. ಜೈ ಹಿಂದ್, ಜೈ ಕರ್ನಾಟಕ.
ಎಂಕ್ ಮಸ್ತ್ ಖುಷಿ ಅಂಡ್ ದಾಯೆ ಪಂಡ ನಮ್ಮ ಥಿಯೇಟರ್ ಬತ್ತ ಬಂದ್. ಸೊ thank you ನಿಖಿಲ್ಗ್ thank you ಪನೋಡು. ಬೊಕ ಎಂಕಲ ಟೀಮ್ the leader Tanuja ಮೆರೆಗ್ಲ thank you ಪನೋದುಲ್ಲೆ. ಬೊಕ ನಮ್ಮ ಉಡುಪಿಗೆ ಒಂಜಿ ಪೊಣ್ಣು ಪಿಲಿಗೆಲ ಪೆರ್ಮೆ ಅಂದ್ ಪನೊಲಿ, ದಾಯೆ ಪಂಡ ನಮ್ಮ ಥಿಯೇಟರ್ ಬತ್ತ ಬಂದ್ ಮಸ್ತ್ ಖುಷಿ ಅಂಡ್. ಒಂದು ಅನಾಥ ಎಡ್ಡೆ ಅವಡ್ ಲೈಕ್ ನಿಖಿಲ್ಗ್, ದಾಯೆ ಪಂಡ ಒಂದು ಆರ್ ಕಿನ್ನೆ ಮಟ್ಟದ ಮಲ್ದೇರ್ ನನ ಯಾ ಇತ್ತೆ ಕಿನ್ನೆ ಮಟ್ಟದ ಮಲ್ದೇರ್, ನನಾತ್ ಮೊಲ್ಲ ಮಟ್ಟದ ಮಲ್ಪಡು ಬಂದು ನಮ್ಮ ಪೂರಕ್ಲ ಸಪೋರ್ಟ್ ಸಪೋರ್ಟಿವ್ ಆದುಲ್ಲ.
ಫುಲ್ ಸಪೋರ್ಟ್ ಉಂಟು.
ಸೂಪರ್ಬ್ ಆಗಿತ್ತು. ನೋಡುವಾಗ ಈಚ್ ಆ್ಯಂಡ್ ಎವ್ರಿ ಸೀನಿಗೆ ಗೂಸ್ ಬಂಪ್ಸ್ ಬರ್ತಿತ್ತು. The the acting, the dancing, the editing, everything ಎಲ್ಲ ಸೂಪರ್ಬ್ ಆಗಿತ್ತು. And I can sense a future hit coming. Thank you, thank you.
ತುಂಬ ಒಳ್ಳೆ ಆಗಿತ್ತು. ತುಂಬ ತುಂಬ ಬಿಡ್ ಪಿಲಿಯದು ಡ್ಯಾನ್ಸ್ ಇದು ಡ್ಯಾನ್ಸಿಗೆ ಇದು ಮೂವ್ ಉಂಟು, ತುಂಬ ಒಳ್ಳೆ.
Pilinalike ಬಾರಿ ಪೊರ್ಲಾತನಿ, ಮಸ್ತ್ ಬಂಗ ಬೈದೇರಿ. ಬೊಕ ಇನ್ನೆಂತು ದಾಂಡಲ ನಮ್ಮ ಕುಡ್ಲದ ಜನಕುಲ ದರ್ಶನ ಬರ್ಪುನೇನು ಒಂಜಿ ಉಂತಾಲೆ ಪಿಲಿತನೇ ಗೇಮ್ ಗೊಬ್ಬುಲೆ ಪಿಲಿ ಅಲ್ಲಿ ನಿಕ್ ಸಪೋರ್ಟ್ ಮಲ್ಪುಲೆ. Pilinalike ಮಲ್ತಿನ ನಿಖಿಲ್ ಒಂಜಿ ಮಸ್ತ್ ಸಪೋರ್ಟ್ ಮಲ್ಪುಲೆ. ಆಯ್ನಾತ್ ಯೂಟ್ಯೂಬ್ ಉಂದು ಮಲ್ಪುಲೆ. ಪಿಲಿ ಪಂಡ ದಾಲ ಒಂಜಿ ಬೊರ್ಚಾಂದಿನ ವಿಷಯ ಅತ್ತು. ಒಂಜಿ ಇಂದು ಪಿಲಿತ ಸ್ಟೋರಿ ಎಂಚ ಉಂಡು ಪಂಡ ಪಿಲಿ ದಾಯೆಗ್ ನಮ ಪಾಡುನಿ ಈ ಮ ಇಂದೆಕ್ ಮದಿಮೆಗೆ ತಮ್ಮನಾಗಿ ಪುಟ್ಟುದಿನ ದಿನಕ್ಕೆ ಪಾಡ್ರೆ ಪಿಲಿ ಅತ್ತಿಂದು. ಪಿಲಿ ಪಂಡ ಒಂಜಿ ದೇವೆರ್ ಒಂಜಿ ಪರಕೆ ಸಂದವನ್ ನಮಕ್. ಐನ್ ಪಿಲಿ ಬಿಡ್ದು ಐತ ಎಂಚ ದುಮ್ಮುರ್ದು ಹಿರಿಯಕುಲು ಎಂಚ ಪಿಲಿನ ಕನದಿರ ಅಂಚನೆ ಕನತನ ಬಾರಿ ಎಡ್ಡೆ ಇತ್ತಿನಿ. ಸ್ಟೈಲ್ ಒಂಜಿ ಪಿಲಿತ ಚೇಂಜ್ ಮಲ್ಪೊಚ್ಚಿ. ಇಲ್ಲಿ ನನಾತ್ ಜನಕುಲು ಜಾಸ್ತಿ ಪಾಡೋಡು. ಎಂಕಲ್ನ ಟೈಮ್ ಎಂಕುಲು ಪಿಲಿ ಪಾಡ್ನಾಗ ಒಂಜಿ ಬಾಲೆನ್ ಪಿಲಿ ಪಾಡ್ರೆ ಕೊರೊಂದಿಜ್ಜಾಂಡ್. ಇತ್ತೆ ತೊಟಿಲ್ಲ ಬಾಲೆನ್ ಕಂತದ್ದು ಕೊರ್ಪುನ ಅಂಚಿನ ಸ್ಥಿತಿ ಬೇಕು. ಇಂಚ್ ಇನ್ನೇನು ತೂದು ಕಲ್ಪೊಡು ಆಂಡ ಪಿಲಿಕ್ ಸಪೋರ್ಟ್ ಮಲ್ಪುಲೆ, ಪಿಲಿ ಮರ್ಯಾದೆ ಒರಿಪಾಲೆ ಆತ್. Thanks.
ಬಾರಿ ಶೋಕ್ ಆತನ. All the best Nikhil, super super.
ಮಸ್ತ್ ಶೋಕ್ ಆತನ ಸಾಂಗ್. ಫಸ್ಟ್ ಸೀನ್ ತೂನನೆ ಗೂಸ್ ಬಂಪ್ಸ್ ಬರ್ಪುಂಡು. ಪೂರಕ್ಲ ಶೇರ್ ಮನ್ಪ್ಲೆ, ಮಸ್ತ್ ಲೈಕ್ಸ್ ಮಾತ ಬರ್ಪುಂಡು. ಬೊಕ್ಕ ಎಂಕುಲ ಉಲ್ಲ ಸಾಂಗ್ ಡ್ಯಾನ್ಸರ್ಸ್ ಅದು. ಸೊ ಪೂರಕ್ಲ ತೂಲವೆ, ಶೋಕ್ ಹೋಯ್ತುಂಡು ಸಾಂಗ್.
ಪೂರಗ್ಲ ಸಪೋರ್ಟ್ ಮಲ್ಪ್ಲೆ ನೆಕ್. ದಾಯೆ ಪನ್ನ ಎಂಕಲ ಹೋಲ್ ಟೀಮ್ ನೆಕ್ ಮಸ್ತ್ ಸಪೋರ್ಟ್ ಮಲ್ದಂಡು. ಅಂಚಾದ್ ನಿಖಿಲ್ಗ್ಲ ಮಸ್ತ್ ಸಪೋರ್ಟ್, ಬೊಕ ಪಿಲಿನಲಿಕ್ಕೆಗ್ಲ ಮಸ್ತ್ ಸಪೋರ್ಟ್ ಮಲ್ತೊಂದುಲ್ಲ.
Nikhil Poojary ಮೆರ್ನೊಂಜಿ ಸಾರಥ್ಯಡು ಅರ್ನೊಂಜಿ direction new creative star production ಪನ್ಪುನೊಂಜಿ ಈ Tulunada Pilinalike ಪನ್ಪುನೊಂಜಿ ಪೊರ್ಲುದ ಒಂಜಿ ಆಲ್ಬಮ್ ಮೊಕುಲು ಮಲ್ದೆರ್. ಬಾರಿ ಪೊರ್ಲಾತಂಡ್. ಒಂಜಿ ಯಂಗ್ ಟೀಮ್ ಪ್ರೊಫೆಷನಲ್ಸ್ ಎಂಚ ಮಲ್ಪುರ ಅವೇ ರೀತಿಡ್ ಒಂಜಿ ಫಿಲ್ಮ್ ಸೆಟ್ ಪೂರ ಸೆಟಪ್ ಮಲ್ತದ ಪೂರ ಮಲ್ದೆರ್. ಬಾರಿ ಪೊರ್ಲಾತಂಡ್. ನಮ್ಮ ತುಳುನಾಡದ ಸಂಸ್ಕೃತಿ ಈ Pilinalike ಎಂಚ ಬತ್ತಣ ಪಂಡ್ ಬಾರಿ ಪೊರ್ಲುಡು ಒಂಜಿ ಆಲ್ಬಮ್ ಮುಖಾಂತರ ತೋಜಾದ್ ಕೊರ್ತೇರು. ಮಾತೆಲ್ಲ ನೀನು ತೂದು ಸಪೋರ್ಟ್ ಮಲ್ಪೊಡು ಪನಂದು ಪನಂದುಲ್ಲ.
ಎಡ್ಡೆ ಆತು, ಸೂಪರ್ ಎಡ್ಡೆ ತೋಲಿ.
ಸೂಪರ್ ಆತು. ನಮ್ಮ ವೆಸ್ಟರ್ನ್ ಒಂಜಿ Pilinalike ಒಂದು ಎಡ್ಡೆ ಆತು.
ಸೂಪರ್ ಆತನ್, ಗೂಸ್ ಬಂಪ್ಸ್ ಬರ್ಪುಂಡು ತೂನಾಗ, ರಿಯಲಿ ಸೂಪರ್ ಆತನ್.
ಅಣ್ಣ ಒಂದು ಸೂಪರ್ ಆತನೆ ದಾಲ ಪನ್ಪೈಕ್ ವರ್ಡ್ಸ್ ಇಜ್ಜೆ ದಾಲ ಆಲ್ the best ಪನ್ಪೆ ಪೂರಿ ಆಗ್ಲ.
ತುಂಬ ಚೆನ್ನಾಗಿದೆ, ನಂಗೆ ಖುಷಿ ಆಯಿತು. ಫಸ್ಟ್ ಟೈಮ್ ನಾವು ಬಂದದ್ದು ಇಂಥದಕ್ಕೆಲ್ಲ, ಭಾರಿ ಚೆನ್ನಾಗಿದೆ.
ಭಾರಿ ಸೂಪರ್ ಆತಂಡು. ಅಂಚನೆ ಬಾ ಎಡ್ಡೆ ಅದು ಪೋವಾಡು ದುಂಬಾಗ್ಲ ಅಕ್ಲ ನನ್ನ ನನ್ನ ಅಕ್ಲ ದಾದ ಮಲ್ಪುಣ ಇತ್ತಿನಲ್ಲ ಅಕ್ಲ ಎಡ್ಡೆ ಸಪೋರ್ಟ್ ಆದಕು ಎಂಕುಲು ಉಲ್ಲ.
ಭಾರಿ ಶೋಕ್ ಆತಂಡು, ಮಸ್ತ್ ಇಷ್ಟ ಅಂಡ್ ಗೂಸ್ ಬಂಪ್ಸ್ ಬತ್ತಂಡು ಹೂನಾಗ. All the best.
Tulunadu culture ಎಡ್ಡೆ ರೀತಿ ತುಪಾತಿರ್ ಎಡ್ಡೆ ರೀತಿ ಬರ್ಪು ಸಬ್ಸ್ಕ್ರೈಬ್ ಎಡ್ಡೆ ಬರ್ಪು.
ಬಾರಿ ಖುಷಿ ಆಂಡ್.
ಆಲ್ಬಮ್ ಸಾಂಗ್ ಭಾರಿ ಶೋಕ್ ಆತಂಡು, ಖುಷಿ ಆಂಡ್.
ಭಾರಿ ಸೋಕಾತಂದು ತುಳುನಾಡ ಪಿಲಿಗಂದಲಗೆ ಭಾರಿ ಸೋಕಾತಂದು. ಅಂಚನೆ ನನ್ನ ನಲ್ಲದು ನಲ್ಲ ದುಂಬು ಇಂಚನೆ ಸಾಂಗ್ ಆವೊಂದಿಪ್ಪಡು ಮಾಡಿದ್ರು ಅದೇ ಸ್ವಲ್ಪ.
ಸೂಪರ್ ಆತು, ಎಡ್ಡೆ ಆತು, ಮಾತೆರ್ಲ ತೂತು ಲೈಕ್ ಸಪೋರ್ಟ್.
ನಿಖಿಲ್ ನಮ್ಮನ ಸೀನ್ ಪಂಡ ಸೀನ್ ಪಿಕ್ಚರ್ ಭಾರಿ ಶೋಕ ತಾಸೆ ದಕ್ಕಲ್ನಲ್ಲ ಭಾರಿ ಪೊರ್ಲ.
ಸಾಂಗ್ಸ್ ಅಪ್ಪೆ ಆಕ್ಟಿಂಗ್ ತಾಸದ ನಲಿಕೆ ಸೂಪರ್ ಆದ. ನನ್ನ ತುಳುನಾಡಿಗೆ ಇಂಚಿನ ಬೋರ್ಡು ಸೂಪರ್.
ಭಾರಿ ಪೊರ್ಲ ಅದನ್ನ ಏನು ಅಪ್ಪೆ ಮಾಡ್ತೀನಿ ಸ್ಟೋರ್ಡು ಭಾರಿ ಪೊರ್ಲದ್ರೆ ಕನ್ನಡ ನೀರು ಬರ್ಪುನ ಅಂಚಿನ ಅಂಚಿನ ಯೋಗ ನನ್ನ ಬರಡ ಮಂದಿ ಕಾಪ.
ತುಂಬ ಖುಷಿ ಆಯಿತು. ಮತ್ತು ರಿಲೀಸ್ ಆದಮೇಲೆ ಎಲ್ಲ ಶೇರ್ ಮಾಡಿ ಮತ್ತು ಸಪೋರ್ಟ್ ಮಾಡಿ ಅವರಿಗೆ.
ಭಾರಿ ಸೋಕಾತು, ಕಂಗ್ರಾಚುಲೇಷನ್ ಟೀಮ್.
ಬಾರಿ ಬಾರಿ ಶೋಕ್ ಆತಂಡ್ ಸಾಂಗ್. ನನೊಂಜಿ ಡಾನ್ಸ್ ಒಂಜಿ ಎಡ್ಡೆ ಒಂಜಿ ತುಳು ಪಿಲಿ ಸಾಂಗ್ ತಿಕ್ಕುಂಡು ಪನೊಲಿ. ಈತಂಡ ನಾಡೋಡಿತ್ತಿನ ಮಸ್ತ್ ಸಾಂಗ್ ಬೊಕ ಮಿಕ್ಸಿಂಗ್ ಮಂತ್ ಮಂತುದು ಬೊಕ್ಕ ಇಂದು ಪಿಲಿತ ಸಾಂಗ್ನ ರೆಡಿ ಮನ್ಪೊಡ ಇತ್ತಿನ. ನನ್ನ ಡಾನ್ಸರ್ಸ್ಗೆ ಒಂಜಿ ಎಡ್ಡೆ ಸಾಂಗ್ ತಿಕ್ಕುಂಡು. ನನ್ನ ಎಂತೂ ಮಾರ್ನಮಿ ಬತ್ತಿನತೆ ಎಡ್ಡೆ ಆಂಡ್ ನಲ್ಲ ಬಾರಿ ಶೋಕದ song. All the best to the team members, especially Nikhil Poojary.
Tulunada Pilinalike album song ತುಯ್ಯ ಒಂದೆಟ್ಟೆ ನಿಖಿಲ್ ಪೂಜಾರಿನ ಸ್ಟೋರಿ, ಸ್ಕ್ರೀನ್ ಪ್ಲೇ, ಡೈರೆಕ್ಷನ್ ಪೂರ ಎಡ್ಡೆ ಮಲ್ದೇರು. ಮಾತೆರ್ಲ ಸಪೋರ್ಟ್ ಮಲ್ಪ್ಲೆ. ಅಂಚನೆ ನಮ್ಮ ಇಜ್ಜು ಕಾಳಿಚರಣ್ ಫ್ರೆಂಡ್ಸ್ದ ಒಂಜಿ ಪಿಲಿನಲಿಕೆದ ಒಂದೆಟ್ಟು ಎಡ್ಡೆ ಡ್ಯಾನ್ಸ್ ಮಲ್ತೆ, ಪೂರ ಎಲ್ಲ ಸಪೋರ್ಟ್ ಮಲ್ಪ್ಲೆ. Thank you.
ಮಸ್ತ್ ಎಡ್ಡೆ ಆತು, ಭಾರಿ ಎಡ್ಡೆ ಆತು, ಸೂಪರ್ ಆತು, ಪೂರ ಎಡ್ಡೆ ಅವಾರ್ಡ್.
ಮಸ್ತ್ ಸೂಪರ್ ಆತು. ನಮ್ಮ ತುಳುನಾಡು ಈತನಾಡು ಬದ್ನ album song the best album song. ಎನ್ನ ಮೆಗ್ಗೆ ರಿಲೀಸ್ ಬರುತ್ತೆ ಪನ್ಮೆಂಕ್ ಮಸ್ತ್ ಹೆಮ್ಮೆ ಉಂಡು. ಅಂಚನೆ ಎನ್ನ the the best friend director ಮಲ್ದನ ಭಾರಿ ಖುಷಿ ಆಪುಂಡು. ನಾನು ಒಂಜಿ ಕೇಳನ್ನ ನಮ್ಮ ತುಳುನಾಡು ಜನತೆಡ ಮಾತ್ರ ಹೆಚ್ಚಿನ ಸಂಖ್ಯೆಯ ಸಪೋರ್ಟ್ ಮಲ್ತು ಸಬ್ಸ್ಕ್ರೈಬ್ ಮಲ್ಪಲೆ. ಈ ನಮ್ಮ ತುಳು ತುಳುನಾಡ ಪಿಲಿನಾಕನೆ ಹೆಚ್ಚು ಸಕ್ಸಸ್ ಮಲ್ಪೊಡು ಕೇನಲ್ಲ.
ಯಾನ್ ಸುರುಕಾದ ಒಂಜಿ ಎಲ್ಯ ಪಾತ್ರ ಮಲ್ದ, ಒಂಜಿ ಮಂಗಳದೇವಿ ದೇವಸ್ಥಾನ ಒಂಜಿ ಪಿಲಿತ ವೇಷಧಾರಿ ಅದು ಒಂಜಿ ಪಾತ್ರ ಮಲ್ದ. ಒಂಜಿ ಒಂಜಿ ತಂಡದ ಪಾತ್ರ ಒಂಜಿ ಆಸ್ ಅನ್ ಆಡಿಯನ್ಸ್ ಯಾನ್ ದಾದ ಪನ್ಪನ ವಿಜುವಲಿ ಟ್ರೀಟ್ ಉಂಡು. ಬಾರಿ ಪೊರ್ಲಾತನು, ಆ ಬರವಣಿಗೆಲ್ಲ ಬಾರ್ಲಿ ಪೊರ್ಲಾತನು, ಕೆಬಿಕ್ಲ ಬಾರಿ ಇಂಪಾದ್ ಕೇನೊಂದುಂಡು. ಆ ತಾಸದ ಪೆಟ್ಟಾದು ಪಾಡು, ಅಂಚನೆ ಐತ ಬಾಕಿದ ಮ್ಯೂಸಿಕ್ ಆದು ಪಾಡು, ಅಂಚನೆ ಐತ ಒಂಜಿ ಸ್ಟೋರಿ ಲೈನ್ ಅದು ಪೈಕ್ ಒಂಜಿ ಕತೆ ಕುಲ್ಲಾದೇರು. ಆ ಬಾರಿ ಪೊರ್ಲು ಮೂಡು ಬೈದುಂಡು. ಯಾನ್ ದಾದ ಪನ್ಪಿನ ಪನ್ನಾಗ ಮಾತೆರ್ಲ ತೂಪುನಂಚಿನ ವೀಕ್ಷಕರು, Bombat Cinema ತೂಪುನಂಚಿನ ವೀಕ್ಷಕರು ಮಾತೆರ್ಲ ಈ ಒಂಜಿ ಆಲ್ಬಮ್ ತೂಲೆ, ತೂದು ನಿಕ್ಲ ಅಭಿಪ್ರಾಯನ ಪನ್ಲೆ ಕಮೆಂಟ್ ಸೆಕ್ಷನ್ ಅದು ಯೂಟ್ಯೂಬ್ ಮುಸಾರಿಗೆ ರಿಲೀಸ್ ಆವೊಂದುಂಡು.
ಕುಡೊರ ಯಾನ್ ಇಡೀ ಟೀಮ್ಗ್ ನೆತ್ತ ಪಿರೋಡ್ ಬೆಂತಿನಂಚಿನ ಒಂಜಾತ್ ಮಸ್ತ್ ಜನ ಉಲ್ಲೆರ್. ಸೊ ಅಕ್ಲೆ ಮಾತೆರಗ್ಲ ವೆರಿ ಆಲ್ the best ಪನೊಂದು, Tulunada Pilinalike ಸರ್ತಿ ಗೆಂದುಡು ಪನ್ಪಿನ ವಿಶ್ವಾಸದೊಟ್ಟುಗು ಆಲ್ the best ಪನೊಂದುಲ್ಲ. Thank you, thank you.
ಬಾರಿ ಖುಷಿ ಅಂಡ್ ಯಾನ್ ಫಸ್ಟ್ ಯಾನ್ ನಿಜ ಪನ್ನಡ ಫಸ್ಟ್ ಯಾನ್ ಸ್ಟುಡಿಯೋಗೆ ಬಂದಾಗ ಯಾನ್ ಒಂಜಿ ಜಸ್ಟ್ ಒಂಜಿ ಸಾಂಗ್ ಜಸ್ಟ್ ರೆಕಾರ್ಡ್ ಮಲ್ತ್ ಪೋಪೆ ಅಂಡ್ ಆಂಡಲ ಅವ್ಲ ಹೆಂಗ್ ಗೊತ್ತಾಂಡ ಐತ ಮಹತ್ವದಾದ ಅಂದದು. ಒಂಜೊಂಜಿ ಅಕ್ಷರ ಒಂಜೊಂಜಿ ವರ್ಡ್ಗ್ ಮೀನಿಂಗ್ ಕೊರ್ದು ಅವೇನ್ ತಿದ್ದದು ಏನಾನ ಅವು ಸಾಂಗ್ ಒಂಜಿ ಎಡ್ಡೆ ರೀತಿಡ್ ಬರ್ಪುಲೆಕ ಮಲ್ದೇರು. ಬೊಕ್ಕ ಎಂಕುಲ್ ಪೂರ ಒಂಜಿ ಕಾಂಟ್ರಿಬ್ಯೂಷನ್ ಕೊರ್ತ, ಯಾನ್ ಅವಾರ್ಡ್, ಸನತ್ ಅವಾರ್ಡ್, ಏರ್ಲ ಪೂರ ಲಿರಿಕ್ಸ್ ಬರೆದಿನ ಅವಾರ್ಡ್. ಆಂಡಲ ನೆತ್ತ ಮೇನ್ ಕಾರಣ ಈತೊಂಜಿ ಮಲ್ಲ ಮಟ್ಟೊಡು ಆವರೆ ಪಂಡ ಅವು ನಮ್ಮ ನಿಖಿಲ್. ಸೊ ಒಂದು ಬಾರಿ ಖುಷಿ ಅಣ್ತೋದು ಎಂಕ್ ಯಾನ್ ಎಕ್ಸ್ಪೆಕ್ಟ್ ಮಲ್ದಿಜಿ ಈತ್ ಎಡ್ಡೆ ಬರ್ಪುಂಡು ಅಂದದು. ಸೊ ದಾದ ಪಂಡ ಲೋಗೋಡ್ದು ಪತ್ತದು ಎಂಡಿಂಗ್ ಮುಟ್ಟ ಲೈಕ್ ಎವ್ರಿ ಮೂಮೆಂಟ್ ಆತ ಎಡ್ಡೆ ಕ್ಯಾಪ್ಚರ್ ಆತನೊಂದು. ಬೊಕ ಒಂದೊಂಜಿ ಗ್ರ್ಯಾಂಡ್ ಸಕ್ಸಸ್ ಆವಡಂದದು ಯಾನ್ ದೇವರೆಡ ಕೇಣೊಂಬೆ. ನಿಗುಲ್ ಪೂರ Pilinalike ತುಳು ಆಲ್ಬಮ್ ಸಾಂಗ್ ತೂವೊಡು. ಅಕ್ಟೋಬರ್ ತರ್ಡ್ಗೆ ರಿಲೀಸ್ ಆವೊಂದುಂಡು, ಪೂರ ಜನಲ ತೂಲೆ. Thank you.
ಐಕ್ ಮಸ್ತ್ ಶೋಕ್ ಆತನ ಮಾತ ಮಸ್ತ್ ಪೊರ್ಲು ಬೈದನು. ದಾಯೆ ಪಂಡ ಒಂಜಿ ವರ್ಷ ದುಂಬು ಒಂಜಿ ಇನ್ಸ್ಟಾಗ್ರಾಮ್ ಎಂಕುಲು ಐತ ಪೋಸ್ಟರ್ ತೂದು ಯಾನೇ ಕಾಲ್ ಮಲ್ದಿ ನಿಕ್ಕಿಗ್ ಪಂಡ ಇಂದು ಎಂಚಿನ ಆಲ್ಬಮ್ ಸಾಂಗ್ ಅತ್ತು ದಾದ ಶಾರ್ಟ್ ಫಿಲ್ಮ್ ಅಪ್ಪಗ ಪಂಡೇರ್ ಆಲ್ಬಮ್ ಸಾಂಗ್ ಮಲ್ಪುಗ ಅಂಚ ಎಂಕುಲು ಐನ್ ಪ್ಲ್ಯಾನ್ ಪೂರ ಮಂತದ್ದು ಆರು ಅಪ್ಪಗ ದುಬೈ ಇತ್ತೀರು. ಅಲ್ಪ ಊರು ಬತ್ತಿ ಬೊಕ ಎಂಕುಲು ಟೀಮ್ ಸೆಟ್ ಮಂತ ಒಂಜಿ ಪಿಲಿತ ಟೀಮ್ ಪೂರ ಸೆಟ್ ಮಂತ ಅಗಲೆ ಪೂರ ಪಂಡದು ಪೂರ ವ್ಯವಸ್ಥೆ ಮಂತ ಮಂತದು ಒಂಜಿ ಮಾರ್ಚ್ದ ಅಪ್ಪಗ ಎಂಕುಲು ಶೂಟ್ ಮಲ್ದ. ಈತು ಪೂರ ಆಪುಂಡು ಬಂದು ಏನು ಕನವಟ್ಲೆ ಎನ್ನಿದಿಜಿ ಮಸ್ತ್ ಪೊರ್ಲಾತುಂಡು. ಒಂಜಿ ಪ್ರಾಪರ್ಟಿ ಆದುಪ್ಪೊಡು ಟೈಗರ್ ಕ್ಯಾಂಪ್ ರಾಜಣ್ಣ ಅಂಚಿನ ಒಂಜಿ ಕೆಲವು ಮಂಡೇಲ್ನ ಪೂರ ಪತ ಆತದು ಎಂಕುಲು ನೈಟ್ ಶೂಟ್ ಮಲ್ದ ಮಸ್ತ್ ಬಂಗ ಬೈದ. ಆ ಬಂಗ ಇತ್ತನ ಎಂಕ್ಲೆ ಫಲ ದಿಕ್ಕುಂಡು ಎಡ್ಡೆ ಬೈದು ಮಸ್ತ್ ಶೋಕ್ ಆತುಂಡು. ಒಂಜಿ ಅಪ್ಪೆನ ಕ್ಯಾರೆಕ್ಟರ್ ಆದುಪ್ಪು ಮಂಗಲ್ದ ಅಪ್ಪೆನ ಒಂಜಿ ಸ್ಟೋರಿ ಬನ್ನಿಬೇಕ ಯಾನ್ ರಾಜಣ್ಣಗ್ ತೆರಿಪಾಯೆ ಆರ್ನ ಕೈತಲ್ ಪೋದು ಇಂಚಿಂಚ Nikhil Poojary ನ ಲೆತಂಬೋದು ಇಂಚಿಂಚ ಸ್ಟೋರಿ ಉಂಡು ತೂಲೆ ನಮ್ಮ ಒಂಜಿ ಟೀಮ್ ಮನ್ಪುಗ ಆಗ್ಲೆ ಸಪೋರ್ಟ್ ಕೊರ್ಕ ಒಂಜಿ ಬೆರಿಸಾಯದ ಉಂತಾಗ ಅಪ್ಪಗ ಎಂಕುಲು ಐನು ಒಂಜಿ ಸ್ಟಾರ್ಟ್ ಮಲ್ದ. ಐಟ್ ಬೊಕ್ಕ ಆರು ಪಂತಿನ ಕೆಲವು ಪ್ಲೇಸ್ ಲೊಕೇಶನ್ ಕೆಲವು ಓಲು ಮಾತ ಶೂಟ್ ಆವಡು ಅಲ್ಪ ಪೂರ ಆರು ಊರು ಬತ್ತಿ ಬೊಕ್ಕ ನಮ್ಮ ಪ್ಲ್ಯಾನ್ ಮಲ್ದಿನಿ. ಬೊಕ್ಕ ನಮ್ಮ ಪೊರ್ಲುಡು ಮಲ್ತಂಬೋಯ ಮಂಗಲ್ ಅಪ್ಪೆನ ಆಶೀರ್ವಾದಡು ಎಂಕುಲು ಎಲ್ಲಂಜಿ ಲಂಚನೆ ಮೂಜಿ ತಾರೀಕು new creative star YouTube channel ಬಿಡುಗಡೆ ಆಪುಂಡು. ಒಂಜಿ ಗೆಂದೋಡು ಮಾತೆರ್ಲ ಸಪೋರ್ಟ್ ಮನ್ಪೊಡು ಮಾತಾ ಪಿಲಿತ ಫ್ಯಾನ್ಸ್ ದಕ್ಲೆಗೆಲ್ಲ ಎಂಕುಲು ಡೆಡಿಕೇಟ್ ಮಂತೊಂದುಲ್ಲ. ಜೈ ಹಿಂದ್.
ಒಂದೆಂಗ್ಲ ಆಲ್ಬಮ್ ಸಾಂಗ್ ಥಿಯೇಟರ್ಡ್ ಫಸ್ಟ್ ಅದು ತುಳುಟ್ಟೆ ಒಂದು ಫಸ್ಟ್ ಆಲ್ಬಮ್ ಸಾಂಗ್ ಥಿಯೇಟರ್ಡ್ ರಿಲೀಸ್ ಮಲ್ದೆನ. ಒಂದು ನಮ್ಮನೆ ಟೀಮು ಮಾತೆರ್ಲ ಸಪೋರ್ಟ್ ಮಲ್ದೆರ್. ಅಂಚನೆ ಎಲ್ಲ ಯೂಟ್ಯೂಬ್ ರಿಲೀಸ್ ಆವೊಂದುಂಡು. ಒಂದು ಶುರು ಮಲ್ತದ ಒಂಜಿ ಐನ್ ಆಜಿ ವರ್ಷ ಆಂಡ್. ಫಸ್ಟ್ ಎಂಗ್ಲ ಆಲ್ಬಮ್ ಸಾಂಗ್ ಆಯ್ ಆಯ್ ಬೊಕ್ಕ ಎಂಗ್ಲು ಒಂದು ಲಿರಿಕ್ಸ್ ಸ್ಟಾರ್ಟ್ ಮಲ್ದೆನ. ಅತನಗ ಐನು ವರ್ಷ ದುಂಬೆ ಒಂದು ಪ್ಲ್ಯಾನ್ ಇತ್ತಂಡ, ಬಟ್ ಇನಿ ನಮ್ಮನ ಥಿಯೇಟರ್ ರಿಲೀಸ್ ಆದ ಮಸ್ತ್ ಖುಷಿ ಆಂಡ್. ಅತನ ಆಡಿಯನ್ಸ್ನ ರಿಯಾಕ್ಷನ್ ತೂದ್ಲ ಮಸ್ತ್ ಖುಷಿ ಆಂಡ್. ಎಂಗ್ಲ ಆಲ್ಬಮ್ ಸಾಂಗ್ ಮಾತೆರ್ಲ ಎಲ್ಲಂಜಿ ಅಕ್ಟೋಬರ್ ಮೂಜಿಗು ತೂದು ಸಪೋರ್ಟ್ ಮಲ್ಪೊಡು, ಅಂಚನೆ ಮಾತೆರೆಗ್ಲ ಶೇರ್ ಮಲ್ಪೊಡು.
ಅಂದಾದ ಪನ್ಪಂಡ ಆರು ಪನ್ಲೆಕ್ಕನೆ ಎಂಕ್ಲ ಅಪಗನಿ ಬ್ಯಾಂಗ್ಳೂರ್ ಇಪ್ಪುನಾಗ ಒಂದೆತ್ತ ಒಂಜಿ ಸ್ಕ್ರಿಪ್ಟ್ ಮಲ್ಪುಗ ಅಂಚ ಪ್ಲಾನ್ ಮಲ್ತ. ಪೂರ ಅದು ಒಂಜಿ ಲಿರಿಕ್ಸ್ ಬರೆದು ಇವನ್ ಎಂಕ್ಲು ರೆಕಾರ್ಡಿಂಗ್ ಮಲ್ತು ಸಾಂಗ್ ರೆಡಿ ಆದಿತ್ತು. ಐಡ್ದೋಕೆ ಎಂಕ್ಲೆಗ್ ಅವು ಮನಸ ಒಂದು ಇನ್ಕೆ ಆ ಸಾಂಗ್ನೇ ಎಂಕ್ಲು ಇಂದು ಮಲ್ತು ಕೂಡ ರೀವರ್ಕ್ ಮಲ್ತದು ಈತ್ ಟೈಮ್ ದೆತ್ತಂದ. ಬಟ್ ಎಂಕ್ಲು ಇನಿ ಖುಷಿ ಆವನ ಪಂಡ ಆತ್ ಟೈಮ್ ಕೊರ್ತನ ವರ್ತ್ ಉಂಡು. ಇನಿ ಈತ್ ಜನ ಆಡಿಯನ್ಸ್ ಬತ್ತು ಪಣೊಂದುಲ್ಲೆರ್, ಅವು ಒಂಜಿ ಎಂಕ್ಲೆ ಖುಷಿ ಉಂಡು. ಮತ್ತು ಐತ ಎಲ್ಲ ಒಂಜಿ ಮೂಜಿ ತಾರೀಕು ಯೂಟ್ಯೂಬ್ಲ ಬರೋದುಂಡು. ಮಾತೆರ್ಲ ಒಂದೇನೊಂಜಿ ಯೂಟ್ಯೂಬ್ ಮಲ್ತ್ ತೂದು ಬೊಕ್ಕ ಶೇರ್ ಮಲ್ತ್ ಎಂಕ್ಲ ಚಾನಲ್ ಸಬ್ಸ್ಕ್ರೈಬ್ ಮಲ್ತ್ ಸಪೋರ್ಟ್ ಮಲ್ಪೊಡು ಅಂತ ಕೇಳೋದಿಲ್ಲ. ಆತು, thank you.
ಏಪರ್ದು ಸ್ಟಾರ್ಟ್ ಮಂತಾರ ಒಂದು ಆಲೋಚನೆ ಬರ್ತೀನಿ ಏಪ ಅದಾದ
ಇಂದು ಎಂಕುಲು ಒಂಜಿ ಮೂಜಿ ನಾಲ್ ವರ್ಷ ದುಂಬೆ ಎಂಕ್ಲ ಲಿರಿಕ್ಸ್ ರೆಡಿ ಆದಿತ್ತಂಡು. ನಮ್ಮ ಪ್ರದೀಪ್ ಅನ್ಪುನಾರ್ ಎಂಕ್ ಬಾಯ್ಸ್ ಉಂಡು ಡ್ಯಾನ್ಸ್ ಕ್ಲಾಸ್ ಗುರ್ತಾತಿನ ಎಂಕ್. ಎನ್ನೊಟ್ಟಿಗೆ ಒಂದಿನ ಗೈಡ್ ಡ್ರಾಪ್ ಮನ್ಪೆರೆ ಅಂದ್ ದಿನಲ ಫೋನ್ ಇತ್ತಾರೇನು. ಅಂಚ ಒಂದಿನ ಪಾತೆರ ಪಂಡೆರ್ ಎಂಕ್ ಎಂಜಿನ ಒಂಜಿ ಲಿರಿಕ್ಸ್ ಬರುತ್ತೆ ಒಂಜಿ ಕೇನ್ಲೆ ಎಂಚ ಆತನ ಅಂದ್. ಅಪ್ಪಗ ಬರಿತೀನಿ ತುಳುನಾಡ ಪೊರ್ಲು ಪನ್ಪುನ ತುಳು ಆಲ್ಬಮ್ ಸಾಂಗ್ ಬಂದಿತ್ತ ಫಸ್ಟ್ಗೆ. ಅವು ಇತ್ತ ಟೂ ಮಿಲಿಯನ್ಸ್ ರೀಚ್ ಆತಂಡು. ಅಂಚೆನೆ ಇತ್ತೆ ಆಯ್ ಬೊಕ್ಕ ಎಂಕುಲು ಸೆಕೆಂಡ್ ಸಾಂಗ್ ದಾದ ಮನ್ಪುಡು ಪಂದ ಒಂಜಿ ಪ್ಲಾನ್ ಮನ್ಪುನಾಗ ತುಳುನಾಡ Pilinalike ಮನ್ಪುಗ ಒಂಜಿ ಪ್ಲಾನ್ ಆಂಡ್. ಆ ಟೈಮ್ ಪ್ರದೀಪ್ ಲಿರಿಕ್ಸ್ ಬರೀತೀರಿ ಒಂಜಿ ಪೇರ್ ರೆಡಿ ಆದಿತ್ತನು. ಆ ಒಂಜಿ ಪೇರ್ ರೆಡಿ ಆದುಪ್ಪನಾಗ ನನ್ನ ದಾದ ಮನ್ಪುಂಡು ಕಂಟಿನ್ಯೂ ಮನ್ಪುಗ ನಾ ಎಡ್ಡೆ ಬೈದಿಂಡು ನನ್ನ ಒಂಚೂರು ಟೈಮ್ ದೆತ್ತೊಂದು ಕರೆಕ್ಟ್ ಮನ್ಪುಗ ಅಂದು ಕಂಟಿನ್ಯೂ ಮಂತ ಕಂಟಿನ್ಯೂ ಮಂತ ಲಾಸ್ಟ್ ಒಂಜಿ ಲೈನ್ ಪೆಂಡಿಂಗ್ ಇತ್ತನು. ಎಂಕುಲು ಫುಡ್ ಕೋರ್ಟ್ ಸಿಟಿ ಸೆಂಟರ್ ಕುಲ್ದು ಒಂದು ಸಾಂಗ್ ಬರಿತೀನಿ. ಎಂಕ್ಲೆಗ್ ಇತ್ತೆಲ್ ನೆನಪುಂಡು ಯಾನ್ ಬೊಕ್ಕ ಪ್ರದೀಪ್ ರಡ್ಡು ಜನ ಕುಲೊಂದು ಬರಿತೀನಿ. ಅವು ಆಯ್ ಬೊಕ್ಕ ನಮಕ್ ಒಂಜೊಂಜಿ ಆ್ಯಡ್ ಆನ್ ಅಂದು ಪೋಯಿ ನಮ್ಮ ಟೀಮುಗು. ಮ್ಯೂಸಿಕ್ ಡೈರೆಕ್ಟರ್ ಸನತ್ ಅವಾರ್ಡ್ ಗಗನ ನಮ್ಮ ಟೀಮ್ ದಾಕುಲು ಪ್ರತಿಯೊರಿ ಎಲ್ಲ ನಮ್ಮ ಮಸ್ತ ಟೀಮ್ ದಾಕುಲು ನಮ್ಮ ಮೇರ್ ಕ್ಯಾಮರಾಮನ್ ಥ್ರೂಟು ಮೆಂಕ್ ಎಡಿಟಿಂಗ್ ದಾರ್ ಮೇರ್ ಗುರ್ತಾಂಡ್. ಅಂಚ ದೇವೆರ್ನನೇ ಒಂಜಿ ಎಂದು ಪ ಅಂದು ಪನೊಲಿ ಎಂಕ್ ಒರಿ ಒರಿ ಎಡ್ಡೆಡ್ಡೆ ಟ್ಯಾಲೆಂಟ್ ದಾಕುಲು ಎಂಕ್ಲೆ ತಿಕ್ಕದೇರು. ಆ ಪೂರ ತಿಕ್ಕಿನೇರ್ ದಾಟ್ರೆ ಎಂಕ್ ಈತ್ ರೀಚ್ ಆದ ಕಾರಣ ಅಂಡ್ ಅತೆ.
ಆಕ್ಚುಲಿ ಒಂದೇನ ಥಿಯೇಟ್ರಿಕಲ್ ವರ್ಕ್ ಫಸ್ಟ್ ಅಂಚ ಬೇತೆ ಯೂಟ್ಯೂಬ್ ಬೊಕ್ಕ ಬೇತೆ ಟೀಮ್ದಾಗಲೇ ಪೂರ ಮಸ್ತ್ ವರ್ಕ್ ಮಲ್ದೆ. ಎನ್ನಲ ಒಂಜಿ ಫಸ್ಟ್ ಎಕ್ಸ್ಪೀರಿಯನ್ಸ್ ಎಂಕ್ಲ ಬಿಗ್ ಸ್ಕ್ರೀನ್ ಎಂಚ ಬರ್ಪುಂಡು ಪಂಡ ಎಂಕ್ಲ ಅವು ಪೂರ ಮೆಥಡ್ ಪ್ರೊಸೀಜರ್ ಪೂರ ಕಲ್ಪೆರೆ ಸಿಕ್ಕಿಲ್ಲ ಅತೆ.
ನೆತ್ತ ಹಾರ್ಡ್ ವರ್ಕ್ ಬಗ್ಗೆ ಬನ್ಲೆ ಏತ್ ಟೈಮ್ ತಾಗದು ನಿತ್ತೆ ಕನ ತಿಡೆ ಮುಟ್ಟ ಎತ್ತಾಯರೆ ಟೀಮ್ ಏರ್ ಮೇಜರ್ ಇರ್ ಪಿಲ್ಲರ್ಸ್
ಮೇಜರ್ ಪಿಲ್ಲರ್ ಪಂಡ ನಮ್ಮ ಪ್ರದೀಪ್. ಆ ಪ್ರದೀಪ್ನ ಲಿರಿಕ್ಸ್ ಅವು ಇಚ್ಚಿಂದಾಂಡ ಇನ್ನಿತ Pilinalike ಮನ್ಪೆರೆ ಸಾಧ್ಯ ಇಚ್ಚಾನ್. ಅರೆಗ್ ಮಸ್ತ್ thanks ಪಂಡ ಪ್ರದೀಪ್ಗು. ಆಯ್ ಬೊಕ್ಕ ನಮಕ್ ಆ್ಯಡ್ ಆನ್ ಆಯ್ನಿ ನಮ್ಮ ಶಿವ್ ಪ್ರದೀಪ್ನೇ ಫ್ರೆಂಡ್ ಆರ್ ಬ್ಯಾಂಗ್ಳೂರ್ ಉಪ್ಪುನು. ಇತ್ತೆ ನಮಕ್ ನಮಗೋಸ್ಕರ ಅವ್ರು ಊರಿಗೆ ಬರ್ತದೆ ನಮಕ್ ಎಂಕ್ ಸಪೋರ್ಟ್ ಅದು ಉಂತೀರು. ಆ ಸಪೋರ್ಟ್ ಅದು ಉಂತಿನ ರಾತ್ರಿ ಎಂಕಲ್ ಒಂಚು ಈಸಿ ಅಂತ ದಯಪನ್ನ ಒರಿಯರ್ದ ಆಪುಚಿ ಡೈರೆಕ್ಷನ್ ಮನ್ಪನ ಯಾಲ ಮಾತು ಜನ ಜನ ಆತಚಿ ಎಂಕಲ ಗೊತ್ತು ಎಂಕಲ ಕಲ್ಪೆರೆ ಮಸ್ತ್ ಉಂಡು. ನಮ್ಮ ಜವನ ಎರಡು ಜವನ ಎರಡು ಎಂಕ್ಲು ಎಂಕ್ಲೆ ಕಲ್ತದೆ ಎಂಕ್ಲು ಎಂಕ್ಲೆ ದುಂಪುವರೆ ಟ್ರೈ ಮಂತ. ಈತ ಮೇರ್ಲ ಒಂಜಿ ಹೊಸ ಜನ ಮೇರೆಗ್ಲ ಒಂಜಿ ಥಿಯೇಟರ್ ಎಕ್ಸ್ಪೀರಿಯನ್ಸ್ ಆಂಡ್ ಎಂಕಲ್ ಒಂಜಿ ಎಕ್ಸ್ಪೀರಿಯನ್ಸ್ ನಮ್ಮ ಹೊಸ ತಂಡದಕ್ಕೂ ನಮ್ಮ ಒಂಜಿ ಎಡ್ಡೆ ಪ್ರಯತ್ನ ಮನ್ಪುಗ ಬಂದು ದುಂಪೋಯ ತೂಕ ದೇವರಲ್ಲಿ ದುಂಪೋಯ್ ದಾದ ಸಕ್ಸಸ್ ತಿಕ್ಕೊಂಡು ತಿಕ್ಕೊಂಡು ಗೆಂದ ಗೆಂದುವ ಸೋತು ನಮ್ಮಲ್ಲಿ ಕೂಡ ನಮ್ಮ ಮನ್ಪುಗ ಅಂದು ಒಂಜಿ ಪೋಯ.
ಇತ್ತೆ ಒಂಜಿ ಆಲ್ಬಮ್ ಸಾಂಗ್ ಇತ್ತೆ ಯಾನ್ ಕೇಂದಿನ ಪ್ರಕಾರ ನಾಲೆರ್ದ್ ಐನ್ ಲಕ್ಷ ಖರ್ಚಾತುಂಡು. ಆ ಡೇರಿಂಗ್ ಎಂಚ ಬತ್ತುಂಡು ಒಂಜಿ ಸಿನಿಮಾದಾತ್ ಖರ್ಚು ಮಲ್ಪುನಂಚಿನ ಆಲೋಚನೆ?
ಫಸ್ಟ್ ಆಫ್ ಆಲ್ ಯಾನ್ ಕೊರೋನಾ ದುಂಬು ಸಾಂಗ್ ರೆಡಿ ಆರ ಮಂದಿತ್ತೆ. ಆ ಟೈಮ್ ಮನ್ಪುನಾಂಡ ಒಂಜಿ ಎನ್ಪ ಸಾವಿರದೊಲೆ ಮನ್ಪ ರೇಂಜ್ ಬೋತು ಮಾತ್ರ ಮಂದುಂಡ ಒಂಜಿ ಎಲ್ಯ ಮಟ್ಟಡ್ ರೀಚ್ ಆತು ರೀಚ್ ಆತು ಅಂದ್ ಪನ್ಪುಜಿ, ಒಂಜಿ ಎಲ್ಯ ಮಟ್ಟಡ್ ಆತು. ಇತ್ತೆ ದೇವರ ದಯಟ್ ಸ್ಪಾನ್ಸರ್ ಟ್ರೈ ಮಂತ ಸುಮಾರು ಟ್ರೈ ಮಂತ ಮಾತಾ ಕಡೆಕ್ಲ ಟ್ರೈ ಮಂತದ ಆ ಆಯ್ನಾತ್ ಬೈದಿಂಡು ಆಯ್ನಾತ್ ನಮ್ಮ ಎಂಕ್ಲ ಕೈ ಹಿಡ್ದು ಪಾಡ್ದು ಮನ್ಪುಗ ಪನ್ಪುನ ದಾಯಪನ್ನಾಗ ಒಂದು ಒಂಜಿ ಸಾಂಗ್ ಪಿಲಿತೈನ ಹತ್ರ ಪಿಲಿತಾತೆ ಸಾಂಗ್ ಒಂದು ಜನಕ್ಲೆ ರೀಚ್ ಆಪುಂಡು ಪನ್ಪುಂಜಿ ಧೈರ್ಯ ಎಂಕ್ಲೆ ನಮ್ಮ ಟೀಮ್ ದಕ್ಲೆಗ್. ಐಗೋಸ್ಕರ ನಮ್ಮ ಒಂದು ಏತೆ ಆವಡ್ ಏತೆ ಕಾಸು ಖರ್ಚು ಆವಡ್ ದಾಲ ಆವಡ್ ಒಂಜಿ ಪಾಡ್ಗ ದುಂಪೊಯ್ ದಾದ ದಿಕ್ಕುನ್ ತೂಕ ಅಂದ್ ನಾನು ಟ್ರೈ ಮಂದಿನಿ.
ಈ ಕತೆನೆ ಆಡ್ ಆಯಿನಿ ಎಂಚ?
ಆ್ಯಕ್ಚುಲಿ ಇಂದು ಕತೆ ಆಡ್ಯಾರ ನಮ್ಮ ಮೋಕ್ಷಿತ್ ಪೂಜಾರಿಗೆ ಅಂತ thanks ಮಾಡೋದು. ದಾಯಪನ್ನಾಗ ಅರ್ನ ಇಲ್ಲಡಿ ಅನ್ನೋರ ಪೋಯ್ತೆ ಕ್ಯಾಮರಾಮ್ಯಾನ್ ಯಾರಿಗೆ ಕೊರ್ಕ ಅಂದು ಆ ಟೈಮ್ ಕೊರೋನಾ ದುಮ್ಮುಂದು ಅಬ್ಬ ಮೋಕ್ಷಿತ್ ಪೂಜಾರಿ ಪಂಡೇರು ನಿಕ್ಲ ಸಾಂಗ್ ವೈಸ್ ಪೂರ ಎಡ್ಡೆ ಉಂಡು, ಅರಿಗೆ ರಫ್ ಟ್ರ್ಯಾಕ್ ಏನಿತ್ತೆ ಸಾಂಗ್ ವೈಸ್ ಎಡ್ಡೆ ಉಂಡು, ನಿಕ್ಲು ಸ್ಟೋರಿ ಟೈಪ್ ಪೋಂಡ ಎಡ್ಡೆ ಬರುವಂದು ಓ ಸ್ಟೋರಿಂದೆಲ್ಲ ಪಂದಿಚಿ ಒಂದು ಸ್ಟೋರಿ ಟೈಪ್ ಪೋಲೆ ಎಡ್ಡೆ ಜನಕ್ಲೆ ಕನೆಕ್ಟ್ ಆವು ಒಂದು ಪನ್ ಪನ್ಪು ನಂಜಿ ಪಾತ್ರೆ ಹೆಂಗೆ ಮೋಕ್ಷಿತ್ ಪೂಜಾರಿ ಪಂಡಿ ಯಾರಿಗ್ಲೆ ನಾನು thanks ಪನ್ಪೆ. ಆಯ್ ಬೊಕ್ಕ ಎನ್ನ ಮನೆ ಅವೇ ಇತ್ತನು ದಾರ ಸ್ಟೋರಿ ಮನ್ಪುಗ ದಾರ ಸ್ಟೋರಿ ಮನ್ಪುಗ ಅಂದ್ ಅವೇ ಮೈಂಡೆಡ್ ಇತ್ತನು. ಆ ಟೈಮುಡು ನಮ್ಮ ಯೂಟ್ಯೂಬ್ ಚೆಕ್ ಮಾಡ್ಬರ್ತೇವೆ ಪಿಲಿತ ದಾದ ವಿಷಯ ತಿಕ್ಕೊಂಡು ಅಂಚ ನಮ್ಮ ಬಲ್ಲೇರಿ ಕಮಲೇಶ್ವರ ಅವಾರ್ಡ್ ಉದಯ ಮಾಸ್ಟರ್ ಸರ್ ಆರ್ ಪನ್ಪುನ ಪುರ ಸ್ಪೀಚಿನ ಅವನ್ ಪೂರ ಕೇಂಡ ಐತ ಬಗ್ಗೆ ಪೂರ ತೆರಿಯೋಂಡ ತೆರಿದು ಆಯ್ತ ಸ್ಟೋರಿ ಮನ್ಪಕ ಒಂಜಿ ಸ್ಟೋರಿ ಬೋರ್ಡ್ ವರ್ಕ್ ಗುಲ್ಯ ನಮ್ಮೊಂದು ಸಿನಿಮ್ಯಾಟಿಕ್ ಲೆವೆಲ್ ಎಂಚ ಮನ್ಪ ಅವೇ ಪ್ಯಾಟರ್ನ್ ವರ್ಕ್ ಮಾಡಿ ದಾಯ ಪನ್ನಾಗ ಎಂಕ್ಲೆಗ್ ಒಂಜಿ ಎಕ್ಸ್ಪೀರಿಯನ್ಸ್ ಆಪುಂಡು. ಈಚೆ ನಮಕ್ ಕಲ್ಪೆರೆ ಆಪುಜಿ ನಮ್ಮ ಈಗ ಬೊಗ್ಗುನನ್ನೇ ನಮಕ್ ಐತ ವಿಷಯ ಪೂರ ಗೊತ್ತಾಪುಂಡು. ಇತ್ತ ಹಿಂಗೆ ಬೊಗ್ಗಿನ ಹಿಡಿದ ಈತ ಥಿಯೇಟರ್ ಎಕ್ಸ್ಪೀರಿಯನ್ಸ್ ಲಾಂಡ್ ಥಿಯೇಟರ್ ಏನು ಮಂದಿತ್ತು ಎಂಕ್ ಐತ ಎಕ್ಸ್ಪೀರಿಯನ್ಸ್ ಲಾತಂದು ನಮ್ಮ ನನ್ನ ದುಂಬುಗ್ಲ ಮೂವಿ ಮನ್ಪರೆ ಎಂಕ್ಲಿ ಶಕ್ತಿ ಇತ್ತು ದುಂಪೋಪ ಸಪೋರ್ಟ್ ಮಂತಂಡ ಟ್ರೈ ಮನ್ಪುಗ ತೂಕ ದಾದಾಪುಣಂದು.
Tulunadu ಉಪ್ಪುನ ಈತ್ ಪಿಲಿತ ತಂಡದಕಲ್ನ ಸಪೋರ್ಟ್ ಇರೆಗ್ ಎಂಚ ತಿಕ್ಕ್?
ಆ್ಯಕ್ಚುಲಿ ನಮ್ಮ ಈ ತುಳುನಾಡದ Pilinalike ಪನ್ನಗ Tulunada Pilinalike ಟೈಟಲ್ ಈತಿನ ಐಕ್ ನಮ್ಮ ಮಾತಾ ತುಳುತ ಪಿಲಿತ ಟೀಮ್ ದಕ್ಕು ನಮಗೆ ಸಪೋರ್ಟ್ ಬೋರ್ಡು ಪನ್ನೆ ನಮ್ಮ ಪೂರ ಕಾಳಿಚರಣ ಅವಾರ್ಡ್ ಬರ್ಕಿ ಅದ್ದನ್ನ ಅವಾರ್ಡ್ ನಮ್ಮ ಟೈಗರ್ ಕ್ಯಾಂಪ್ ರಾಜಣ್ಣ ನಮಗೆ ಮಸ್ತ್ ಸಪೋರ್ಟ್ ಆದಂತ ರಾಜಣ್ಣ. ಶೂಟಿಂಗ್ ಟೈಮ್ ಅಂತೂ ನಮ್ಮ ಒಟ್ಟಿಗೆ ನಿಂತದ್ದು ರಂಗ ಪಾಡ್ರೆ ವ್ಯವಸ್ಥೆ ಅವಾರ್ಡ್ ಅರೆ ಉಂತಾರೆ ಜನಕ್ಲೆ ಪಿಲಿತಕ್ಲಿಗೆ ಅರೇಂಜ್ಮೆಂಟ್ ಅವಾರ್ಡ್ ಪ್ರತಿ ಒಂಜಿಲ ಎ ಟು ಝೆಡ್ ಆರೇ ನಮಗೆ ಸಪೋರ್ಟ್. ಮೂಜಿ ಶೆಡ್ಯೂಲ್ಗ್ಲ ಆರ್ ನಮ್ಮೊಟ್ಟಿಗೆ ನಿಂತದ್ದು ಅವು ದಾಲ ಮಿಸ್ಟೇಕ್ ಅವನ್ನ ಕರಡ ಕೇಂದ್ರ ಪತ್ತದ ಮಂದಿನ ಅಂಚಿನ ಒಂದು ಆಲ್ಬಮ್ ಸಾಂಗ್ ಬೊಕ್ಕ ಎಂಕ್ಲ ಊರ್ದ ಕಾರ್ಪೊರೇಟ್ ಸಂಗೀತ ಮೇಡಮ್ ಮಸ್ತ್ ಸಪೋರ್ಟ್ ಆಯ್ತು. ಎಂಕ್ ಪರ್ಮಿಷನ್ ಅವಡು ಜಾಗದ ಪ್ರತಿ ಒಂಜೆಕ್ಲ ಅರ್ನ ಸೈಡ್ ಎಂಕ್ ಸಪೋರ್ಟ್ ತಿಕ್ಕಿನಿ. ಅವು ಇಚ್ಚಿನಾಂಡ ಎಂಕ್ಲೆ ಗೀತ ಭಂಗ ಆತು. ಈ ಥಿಯೇಟರ್ ರಿಲೀಸ್ ಅನ್ಪಂಡಲ ನಮ್ಮ ಜಗದೀಶ್ ಕದ್ರಿ ಆರ್ಲ ಎಂಕ್ಲೆ ಮಸ್ತ್ ಸಪೋರ್ಟ್ ಆಯ್ತೇರಿ. ನಮ್ಮ ಕಿನಿತ ದಿನ ಈತ ಪ್ರೋಗ್ರಾಮ್ ಈತ ಪೊರ್ಲು ಡಾಂಡ ಅರ್ನ ಸಪೋರ್ಟ್ ಉಂಡು ನಮ್ಮ ಭಾರತ್ ಮಾಲ್ದಕ್ಲ ನಮಗೆ ಸಪೋರ್ಟ್ ಮಾಡ್ತಿದ್ದೀರಿ. ಐದಾರ ಕಾರಣ ಈತ ರೀಚ್ ಅವನುಂಡು. ಅಕ್ಟೋಬರ್ ಮೂರು ತಾರೀಕು ರಿಲೀಸ್ ಅವನುಂಡು ನಮ್ಮ Tulunada Pilinalike ಪನ್ಪುನ YouTube new creative star YouTube channel ಮಾತಾ ತುಳುವೇರ್ಲ ತೂಲೆ ಸಬ್ಸ್ಕ್ರೈಬ್ ಮನ್ಪ್ಲೆ ನನಾತ ಎಡೆಡ್ಡೆ ಸಾಂಗ್ ಬರ್ಪುಲಕ ಎಂಗ್ಲ ಸೈಡ್ ಪ್ರಯತ್ನ ಮನ್ಪ ಮಾತೇರಿಗ್ಲ thanks.